ಇಡೀ ಸಮಾರಂಭವನ್ನು ಯಶಸ್ವಿಗೊಳಿಸುವ ಕೆಲಸವನ್ನು ಮಾಡಿದ ಕೀರ್ತಿ ನಮ್ಮ ಯುವ ನಾಯಕ ವ್ಯಕ್ತ ನಂದುಗಳಿಗೆ ಅವರು ಸಲ್ಲುತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಬಂಧುಗಳೇ ಮೊನ್ನೆ ಒಂಬತ್ತನೇ ತಾರೀಕು ಈ ಒಂದು ಕಂಚನ ಮೂರ್ತಿಯನ್ನ ಸ್ಥಾಪನೆಯನ್ನ ಮಾಡುವಂತ ಹಿನ್ನೆಲಿಗೆ ಬಹಳಷ್ಟು ಜನರ ಶ್ರಮ ಇದೆ ಆ ಶ್ರಮದ ಪರಿಣಾಮವಾಗಿ ಮೊನ್ನೆ ಒಂಬತ್ತನೇ ತಾರೀಕು ಕರ್ನಾಟಕ ಸರ್ಕಾರ ವತಿಯಿಂದ ಈ ಒಂದು ಚೆನ್ನಮ್ಮನ ಮೂರ್ತಿ ಅನಾವರಣಗೊಂಡಿತ್ತು ಅವತ್ತೇ ನಾವೆಲ್ಲರೂ ಸಹ ತಾಪಿಸ್ಬೇಕಾಗಿತ್ತು ಆದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವೇದಿಕೆಯನ್ನು ಯಾವ ಕಾರಣಕ್ಕೂ ಹಂಚಿಕೆ ಹೇಳಿ ಸ್ವಾಭಿಮಾನದಿಂದ ನಾವೆಲ್ಲರೂ ಸಂಕಲ್ಪನ ತೊಟ್ಟಿದ್ವಿ ಆ ಸ್ವಾಭಿಮಾನಕ್ಕೋಸ್ಕರವಾಗಿ ನಾ ಎಷ್ಟೇ ಒತ್ತಡ ಬಂದಾಗ ಸಹ ಅನಿವಾರ್ಯವಾಗಿ ಸರ್ಕಾರದವರು ಗೌರವ ಕೊಡ್ಲಿ ಸಮಾಜವತಿಯಿಂದ ನಾವೆಲ್ಲರೂ ಮತ್ತೊಂದಿನ ಹೋಗಿ ಮಾಲಾರ್ಪಣೆ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ವಿ ಆ ಪ್ರಯತ್ನವಾಗಿ ಪಂಚಮ್ಸಾಲಿ ಸಮಾಜ ಬಾಂಧವರು ಅಂತಂದ್ರೆ ಏನಾದ್ರೂ ಒಂದು ಸಂಕಲ್ಪ ತೊಟ್ರೆ ಪ್ರಧಾನಮಂತ್ರಿಗಳಿರಲಿ ಮುಖ್ಯಮಂತ್ರಿಗಳಿರಲಿ ಯಾರೇ ಇರಲಿ ಏನಾರು ಸಂಕಲ್ಪ ಕೊಟ್ಟರೆ ಆ ಸಂಕಲ್ಪವನ್ನು ಗಟ್ಟಿಗೊಡಿಸ್ತೇವೆ ಅನ್ನೋದನ್ನ ನಾವು ನೀವು ಎರಡು ಸಹ ಮಾಡಿ ತೋರಿಸಿದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ ಹಾಗಾಗಿ ಈ ಒಂದು ಚೆನ್ನಮ್ಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡುವಂತ ಹಿನ್ನೆಲೆ ಒಳಗೆ ಬಹಳ ದೊಡ್ಡ ಇತಿಹಾಸವಿದೆ ಏನು ಹಿಂದೆ ನಗರಸಭೆಯಲ್ಲಿ ಟರ್ಮ್ ಪಾಸ್ ಮಾಡಿದ ಮೇಲೆ ನಮ್ಮೆಲ್ಲ ಸಮಾಜ ಬಾಂಧವರು ಬಂದು ಮನವಿ ಮಾಡಿಕೊಂಡಾಗ ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂತ ಬಿ ಎಂ ಪಾಟೀಲ್ರು ನಾವು ಎಲ್ಲ ಕೂಡಿ ನವೆಂಬರ್ ಎರಡನೇ ತಾರೀಕು ಎರಡ್ ಸಾವಿರದ ಹದಿನಾಲ್ಕನೇ ಸೇಲಿ ಇದೇ ಭಾಗದಲ್ಲಿ ಚೆನ್ನಮ್ಮ ನಾಮಫಲಕ ಅನಾವರಣ ಮಾಡಿದ್ವಿ ಮೇಲೆ ಎಲ್ಲರೂ ಕೂಡಿ ಏನು ಉಮೇಶ್ ಕೋಳ್ಕೊಳ ಆಗಿರ್ಬೋದು ನಮ್ಮ ಬಿ ಎಸ್ ಬಿರದರ್ ಆಗಿರ್ಬೋದು ಅನೇಕ ನಮ್ಮ ಶರಣುವಾರು ಅನೇಕ ಸಮಾಜದ ಮುಖಂಡರು ಎಲ್ಲ ಕೂಡಿ ಕಂಚಿನ ಮೂರ್ತಿಯನ್ನು ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ಆ ಒಂದು ಕಂಚಿನ ಮೂರ್ತಿಯನ್ನ ಹೈವೇ ರೋಡ್ ಅಲ್ಲಿ ಮಾಡ್ಲಿಕ್ಕೆ ಅವಕಾಶವಿಲ್ಲ ಅದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿ ಎಲ್ರೂ ತೀರ್ಮಾನ ಮಾಡಿದಾಗ ಆ ಜಾಗ ಕೊಟ್ಟವರು ಉಸ್ತುವಾರಿ ಸೃಷ್ಟಿಯಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರು ನಾವು ಸ್ಮರಣೆ ಮಾಡ್ತೀವಿ ಅದರ ಜೊತೆಯಲ್ಲಿ ಚೆನ್ನಮ್ಮನ ಮೂರ್ತಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಇದೆ ಈ ಬಸ್ ಸ್ಟ್ಯಾಂಡ್ಗೂ ಚೆನ್ನಮ್ಮನ ಹೆಸರು ಇಡಬೇಕು ಅಂತ ಹೇಳಿ ಎಲ್ಲಾ ಸಮಾಜ ಬದಲ ಅಪೇಕ್ಷೆಯಂತೆ ಕರ್ನಾಟಕ ಜನ ಸರ್ಕಾರ ರೆಡ್ಡಿ ಅವರು ಚೆನ್ನಮ್ಮನ ಹೆಸರು ನಾಮಕರಣ ಮಾಡಿದರೆ ಹಾಗಾಗಿ ಸರ್ಕಾರದ ಜಾಗದಲ್ಲಿ ಚೆನ್ನಮ್ಮನ ಮೂರ್ತಿ ಇತ್ತನ ಕಾರಣಕ್ಕೋಸ್ಕರವಾಗಿ ಮಾನ್ಯ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡಿ ಸರ್ಕಾರ ವತಿಯಿಂದ ಚೆನ್ನಮ್ಮನ ಮೂರ್ತಿಯನ್ನ ಅನಾವರಣಗೊಳಿಸಿದ್ರು ಅವತ್ತು ನಾವೆಲ್ಲರೂ ಸಹ ಒಂದು ಸಂಕಲ್ಪ ಮಾಡಿದ್ವಿ ಇಂದು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗೂ ಅವ್ರ ಜೊತೆಯಲ್ಲಿ ನಾವು ಯಾರು ಸಹ ವೇದಿಕೆಯನ್ನ ಹಂಚ್ಕೊಂಡಿರ್ಲಿಲ್ಲ ಆ ಮೀಸಲಾತಿ ಸಿಗೋರಿಗೆ ವೇದಿಕೆ ಹಂಚಿಕೊಂಡಿರ ಸರ್ಕಾರದಲ್ಲಿ ಸಂಕಲ್ಪ ತೊಟ್ಟಿದ್ವಿ ಅದೇ ಪ್ರಕಾರವಾಗಿ ಮೀಸಲಾತಿ ಸಿಗೋವರೆಗೂ ಸಿದ್ದರಾಮಯ್ಯ ಜೊತೆ ವೇದಿಕೆ ಹೆಚ್ಚು ನಾವು ತೀರ್ಮಾನ ಮಾಡಿದ್ವಿ ಆದ್ರೆ ಅನಿವಾರ್ಯವಿತ್ತು ಒಂದ್ ಕಡೆ ನಮ್ಮ ಸಮಾಜ ಬಾಂಧವರು ಬಹಳ ಇದು ಮಾಡಿದ್ರು ಅವ್ರ ಪ್ರೀತಿಗೆ ಹೋಗ್ ಹೋಗ್ಬೇಕು ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತ ನೊಂದಂತರ ಜೊತೆ ಅಂತ ಎಕ್ಸ ಪ್ರಶ್ನೆ ಕಾಡಿತ್ತು ಹಾಗಾಗಿ ಯತ್ನಗೌಡರ ಸಲಹೆಯಂತೆ ಅವತ್ತು ಅನಿವಾರ್ಯವಾಗಿ ಹೋರಾಟಗಾರರಿಗೆ ಸ್ಪಂದಿಸಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವತ್ತು ನಾವು ಭಾಗವಹಿಸಕ್ಕಾಗ್ಲಿಲ್ಲ ಹಾಗಾಗಿ ಇವತ್ತು ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿ ಅಂದ್ರೆ ಚನ್ನಮ್ಮನ ವೀರ ಪುತ್ರ ವೀರ ಸನ್ಯಾಸಿ ಭಾರತ ಮಾತೆ ವೀರ ಪುತ್ರ ಆ ಮಹಾನ್ ವ್ಯಕ್ತಿಯ ಜಯಂತಿ ಎಂದೇ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಚೆನ್ನಮ್ಮನ ಪ್ರತಿಮೆಯನ್ನು ಇವತ್ತು ಮಾಲಾರ್ಪಣೆ ಮಾಡಿ ಗೌರವನ ಸಮರ್ಪಣೆ ಮಾಡಿದೀವಿ ಈ ಉದ್ದೇಶಕ್ಕೋಸ್ಕರ ಬಿಜಾಪುರದಲ್ಲಿ ಇದುವರೆಗೆ ಬಸವಣ್ಣವರು ಛತ್ರಪತಿ ಶಿವಾಜಿ ಮಹಾರಾಜರು ಕನಕದಾಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಎದ್ದು ಇತ್ತು ಇವತ್ತು ಈ ಒಂದು ಪ್ರತಿಮೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಎತ್ತರದ ಪ್ರತಿಮೆ ಏನು ಆದ್ರೆ ಮಾಡಿದ ಕೀರ್ತಿ ವಿಜಾಪುರ ಜನಕ್ಕೆ ಸಲ್ಲುತ್ತೆ ವಿಜಾಪುರ ನಾಗರಿಕರಿಗೆ ಸಲ್ಲುತ್ತೆ ಅನ್ನುವಂಥ ಮಾತಿನ ಇಚ್ಛೆ ಪಡ್ತಾ ನಾವು ಮೂರ್ನಾಲ್ಕು ದಿನಗಳ ಹಿಂದೆ ಈ ಪಂಚ ಪುಷ್ಪಾರ್ಪಣೆ ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನಾವು ಜಿಲ್ಲಾಧ್ಯಕ್ಷರು ಬಿ ಎಂ ಪಟ್ಟಣ ಆಗಿರ್ಬೋದು ನಮ್ಮ ಸಿಟಿ ಅಧ್ಯಕ್ಷರು ಬುಕ್ಕಾಡರ್ ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿದಾಗ ಇಲ್ಲ ಒಂದು ಐವತ್ತು ಮಂದಿ ಕೂಡಿ ಹೋಗಿ ಮಾಲಾರ್ಪಣೆ ಮಾಡ್ಬೇಕು ತನ್ಕೊಂಡಿದ್ವಿ ನಂದವರು ಇಲ್ಲ ಅಪ್ಪರೆ ಹನ್ನೆರಡನೇ ತಾರೀಕು ನಾನು ಹನ್ನೆರಡು ಜೆ ಸಿ ಬಿ ದತ್ತಿನ ಜೆ ಸಿ ಬಿ ಅಂದ್ರೆ ಬಸವನಗೌಡರಿಗೆ ಬಹಳ ಪ್ರೀತಿ ವಿಜಯಪುರದವ್ರಿಗೆ ಬಹಳ ಪ್ರೀತಿ ಹಾಗಾಗಿ ಹನ್ನೆರಡನೇ ತಾರೀಕು ಜೆ ಸಿ ಬಿ ಮಾಡೋಣ ಆ ಜೆ ಸಿ ಬಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಜೆ ಸಿ ಬಿ ಮೂಲಕವಾಗಿನೇ ಕರ್ನಾಟಕ ಆದರ್ಶವಾಗಿರ್ತಕ್ಕಂತ ಚೆನ್ನಮ್ಮ ಕನಸನ್ನ ಕಂಡಿರ್ತಕ್ಕಂಥ ಚೆನ್ನಮ್ಮನ ರಾಜ್ಯ ರಾಜ್ಯ ಏನಿತ್ತು ಸಂಗೊಳ್ಳಿ ರಾಯಣ್ಣ ರಾಜ್ಯ ಏನಿತ್ತು ಈ ನಾಯಕನ ರಾಜ್ಯ ಏನಿತ್ತು ಸಿಂಧೂ ಲಕ್ಷ್ಮಣ ರಾಜ ಏನಿತ್ತು ಛತ್ರಪತಿ ಶಿವಾಜಿ ಮಹಾರಾಜ ಆದರ್ಶ ದೇಶ ಕೊಂಡಿದ್ದು ಅವರೆಲ್ಲರ ಕನಸನ್ನಾಗಿಸಿದಳಗೆ ಜೆಸಿಯು ಮೂಲಕವನ್ನೇ ಚೆನ್ನಮ್ಮನೆ ಅಂತ ಹೇಳಿ ಇವತ್ತು ಅದ್ದೂರಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ಕೇವಲ ನಿನ್ನೆ ನಾನು ಪ್ರೆಸ್ ಮೀಟ್ ಮಾಡಕ್ ಹೋಗಿರ್ಲಿಲ್ಲ ಕೇವಲ ಪತ್ರಿಕೆ ಹೇಳಿಕೆ ಕೊಟ್ಟಿದ್ವಿ ಪತ್ರಿಕೆ ಹೇಳಿಕೆಗೆ ಕರೆ ಕೊಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇವತ್ತು ಬಂದು ಭಾಗವಹಿಸಿರಪ್ಪ ಅಂತಂದ್ರೆ ಚೆನ್ನ ಮನೆ ಮೇಲೆ ನಿಮ್ಗೆ ಎಷ್ಟು ನಿಷ್ಠೆ ಇದೆ ನೀವೆಷ್ಟು ಸ್ವಾಮಿ ನೀವು ನೀವೆಲ್ ಸಹ ತೋರ್ಸಿಕೊಟ್ಟಿದ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಹಾಗಾಗಿ ಮೊನ್ನೆ ನಡೆದಂತಹ ಒಂಬತ್ತನೇ ತಾರೀಕು ನಡೆದಂತಹ ಆ ಕಾರ್ಯಕ್ರಮದಲ್ಲಿ ನಮ್ಮ ಶರಣವಾಳರವರು ಬಂದಂತ ಜನರಿಗೆ ಪ್ರಸಾದ್ ವ್ಯವಸ್ಥೆ ಮಾಡಿದ್ರು ಇವತ್ತು ನಿಮಗೆ ನಮ್ಮ ಅವರು ಮತ್ತು ಮುಖಾಸ್ಥರು ಪ್ರಸಾದ್ ವ್ಯವಸ್ಥೆ ಮಾಡಿದ್ದಾರೆ ಮೊನ್ನೆ ನಡೆದಂತಹ ಒಂಬತ್ತನೇ ತಾರು ಕಾರ್ಯಕ್ರಮಕ್ಕೆ ಆ ಪ್ರತಿಷ್ಠಾನ ಸಮಿತಿ ಅಧ್ಯಕ್ಷ ಉಮೇದ್ ಕೋಳ್ಕೂಡ ಆಗಿರ್ಬೋದು ನಮ್ಮ ಉಪಾಧ್ಯಕ್ಷ ಬಿ ಎಸ್ ಆಗಿರ್ಬೋದು ಒಟ್ಟಾರೆ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಅವರು ಹೋಗಲ್ಲ ಎಲ್ಲರೂ ದೂರ್ತಾರೆ ಅದೇ ಪ್ರಕಾರ ಇವತ್ತು ಸಹ ನೀವೆಲ್ಲರೂ ನಮ್ಮ ಬಬಲೇಶ್ವರ ತಾಲೂಕಾಧ್ಯಕ್ಷ ಅಧ್ಯಕ್ಷ ಶಿರುಗೋಡ್ ಆಗಿರಬಹುದು ನಮ್ಮ ಇಂಡಿ ತಾಲೂಕಾ ಅಧ್ಯಕ್ಷ ಆಗಿರ್ತಕ್ಕಂಥ ವಿರಾಧರ್ ಆಗಿರ್ಬಹುದು ಮುದ್ದೇಬಳ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಅಂಬರೀಶ್ ಗೋಳಿರ್ ಆಗಿರಬಹುದು ತಾಳಿಕೋಟಿ ಭಾಗದಿಂದ ಬಂದಿರತಕ್ಕಂಥ ಜನ ಆಗಿರಬಹುದು ಸಿಂದಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅಂಗರ್ಗಿರ್ ಆಗಿರ್ಬಹುದು ಚಡಚಣ ತಾಲೂಕಾದೇಶ ಆಗಿರ್ತಕ್ಕಂತ ಮಿಠಲ್ ಅವರಾಗಿರ್ಬಹುದು ಎಲ್ರೂ ಸಹ ಇವತ್ತು ಬಂದು ತಾವೆಲ್ಲರೂ ಒಂದೇ ಮಾತಿ ಗುರುಗಳು ಮಾತಿಗೆ ಹೋಗೊಟ್ಟು ನೀವೆಲ್ರೂ ಸೇವತ ಚನ್ನಮ್ಮನಿಗೆ ಗೌರವನ್ನ ಕೊಡೋದ್ರ ಮೂಲಕವಾಗಿ ಮತ್ತೊಮ್ಮೆ ಸಾಬೀತು ಪಡಿಸ್ತೀವಿ ಚೆನ್ನಮ್ಮನ ಮಕ್ಕಳು ಸ್ವಾಭಿಮಾನದ ಮಕ್ಕಳು ಅನ್ನುವಂಥದ್ದನ್ನ ಮತ್ತೊಮ್ಮೆ ಇವತ್ತು ನಾವೆಲ್ಲ ತೋರಿಸ್ಕೊಟ್ಟಿದ್ದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿಕೆ ಇಚ್ಛೆ ನಾವೆಲ್ಲರೂ ಕೂಡ್ಕೊಂಡು ಒಗ್ಗಟ್ಟಾಗಿ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನಾಪ್ರ ಏನೇ ಇರಲಿ ದೇಶಕ್ಕೋಸ್ಕರ ನಾವೆಲ್ಲ ಒಂದೇ ತಾಯಿ ಮಕ್ಕಳಂತೆ ಹೋರಾಟ ಮಾಡೋ ಸಂಕಲ್ಪವನ್ನ ನಾವೆಲ್ಲ ಸಹ ತೊಡೋಣ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತ ಹಾಗಾಗಿ ಈ ಒಂದು ವೇದಿಕೆ ಮೂಲಕ ಮಹಾನಗರ ಪಾಲಿಕೆಗೆ ನಾವೆಲ್ಲ ಒಕ್ಕೊತ್ತಾಯ ಮಾಡ್ತೀವಿ ಏನಿಲ್ಲಿ ಮೀನಾಕ್ಷಿ ಸರ್ಕಲ್ ಅಂತ ಏನಿದೆ ಅದು ಮೂಲತಃ ಬಸಲಿಂಗಪ್ಪ ದೇಶಮುಖರ ಸರ್ಕಲ್ ಅದು ಹಾಗಾಗಿ ಆದಷ್ಟು ಬೇಗ ಚೆನ್ನಮ್ಮನಿಗೆ ಹೆಂಗ್ ಗೌರವ ಕೊಟ್ಟಿರಿ ಮುಂದಿನ ದಿನಗಳಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಆ ಒಂದು ಮೀನಾಕ್ಷಿ ಸರ್ಕಲ್ ಅನ್ನ ನಾಮಕರಣ ಬದಲಾವಣೆ ಮಾಡಿ ವೀರ ಶೂರ ಬಸಲಿಂಗಪ್ಪ ದೇಶಮುಖ ಸರ್ ಹುತಾತ್ಮ ಸರ್ಕಲ್ ಅಂತೇಳಿ ನಾಮಕರಣ ಮಾಡುವಂತ ಪ್ರಯತ್ನವನ್ನ ಕರ್ನಾಟಕದ ಸರ್ಕಾರ ಮತ್ತು ಮಹಾನಗರ ಪಾಲಿಕೆಯರು ಅತಿ ಶೀಘ್ರದಲ್ಲಿ ಕೈಗೊಳ್ಳಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಹಾಗಾಗಿ ಇವತ್ತು ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಸಾಗಿದೆ ಇದಕ್ಕೆ ಬಹಳ ಜನ ಕಷ್ಟಪಟ್ಟು ದುಡಿದಾರೆ ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ ಅವರೆಲ್ಲರೂ ಬಹಳ ಕಷ್ಟಪಟ್ಟು ಈ ಒಂದು ಸಮಾರಂಭ ದುಡಿದಾರೆ ನಮ್ಮ ವಕೀಲರ ಪರಿಷತ್ತಿನ ಶ್ರೀಶ್ಚರ್ ಮೂರ್ಜಿ ಮಾಡ್ಕೊಂಡು ಎಲ್ಲ ಪದಾಧಿಕಾರಿಗಳು ನಮ್ಮ ಮಾಧ್ಯಮದ ವಕ್ತಾರಾಗಿರ್ತಕ್ಕಂಥ ನಮ್ಮ ಔಟಿಯವ್ರು ಮೊದಲು ಮಾಡಿಕೊಂಡು ನಮ್ಮ ಪಂಚನಿಯ ರಾಜ ಸಂತ ಗಂಗಶೆಟ್ಟಿ ಅವರು ಮೊದಲು ಮಾಡಿಕೊಂಡು ಬಹಳ ಜನ ಕಷ್ಟಪಟ್ಟು ನಮ್ಮ ಕುಮಾರ್ಗೌಡ ಪಾಟೀಲ್ರು ಅನೇಕರು ಬಹಳ ಕಷ್ಟಪಟ್ಟು ಅವ್ರು ಎಲ್ರಿಗೂ ನಾನು ಹೇಳ್ತಾ ಸಂಗಮ ಇಷ್ಟಪಡ್ತೀನಿ ಕೂಡಲೇ ಯಾವತ್ತು ಪದ್ಧತಿಗೆ ಹೆಸರಾಗಿರ್ತಕ್ಕಂಥವ್ರು ಮೀಸಲಾತಿ ಸಿಗೋವರೆಗೂ ಏನು ಸಂಕಲ್ಪ ತೊಟ್ಟಿದ್ವಿ ಅದು ಯಾರೇ ಸರ್ಕಾರ ಬರ್ಲಿ ಯಾರೇ ಮುಖ್ಯಮಂತ್ರಿಗಳು ಬರ್ಲಿ ಮೀಸಲಾತಿ ಸಿಗೋವರೆಗೂ ನಾವು ನೀವು ಪ್ರಾಮಾಣಿಕ ಹೋರಾಟವನ್ನ ಹೋರಾಟವನ್ನು ಎಲ್ಟ ಸರ್ಕೋ ಮಾಡೋಣ ಹಾಗಾಗಿ ಯಾವತ್ತು ನಾವು ಸಮಾಜದ ಪರವಾಗಿರ್ತೇವಿ ಜನರ ಪರವಾಗಿರ್ತೇವಿ ಇವತ್ತು ನಮ್ಮ ಬಿಜಾಪುರದ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ಗೌಡ್ರು ಒಂದ್ ದೊಡ್ಡ ಶಕ್ತಿ ನಮಗೆ ನಮಗೆ ನೂರು ಜನ ಶಾಸಕರಕ್ಕಿಂತ ಯತ್ನಾಳ್ಂತ ಬೆಳಕಿ ಶಾಸಕ ಗಟ್ಟಿಯಾಗಿದ್ರೆ ಇಡೀ ಕರ್ನಾಟಕದ ಚಿತ್ರಣವನ್ನೇ ನಾವ್ ಸಹ ಬದಲಾಯಿಸ್ಬೋದು ಹಾಗಾಗಿ ಎಲ್ಲಾ ಸಮಾಜದವರು ಸಹಕಾರ ಪಡ್ಕೊಂಡು ನಮ್ಮ ಸಮುದಾಯಕ್ಕೂ ಮತ್ತು ಉಳಿದ ಅನೇಕ ಸಮುದಾಯಕ್ಕೂ ನ್ಯಾಯವನ್ನು ಕೊಡುವ ಪ್ರಯತ್ನವನ್ನ ಎಲ್ಲರೂ ಕುಡ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭ ಇದು ಸೀನಿಯರ್ ಚೆನ್ನಮ್ಮ ಅದು ಜೂನಿಯರ್ ಚೆನ್ನಮ್ಮ ಅದ್ಭುತವಾದ ಚೆನ್ನಮ್ಮನೇ ನಮ್ ಜೊತೆ ಬಂದಷ್ಟು ಸಂತೋಷವಾಗಿದೆ ಹಾಗಾಗಿ ಎಲ್ಲರೂ ಸಹಕಾರ ಕೊಟ್ಟಿರಿ ಈಗ ನಮ್ಮ ದೇವರಿಪುರಿಗಿ ಶಾಸಕರಾಗಿರ್ತಕ್ಕಂತ ರಾಜಗೌಡ ಪಾಟೀಲ್ದವರು ಸಹ ಬಂದು ಅವರು ಗೌರವಾರ್ಪಣೆ ಸಲ್ಲಿಸ್ತಾರೆ ಅನೇಕ ಜನರು ಈ ಒಂದು ಸಮಾರಂಭಕ್ಕೆ ದುಡಿದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂತ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ ಎಲ್ಲ ನಮ್ಮ ತಾಯಂದ್ರಿಗೂ ತಮಗೆ ಸಹ ಧನ್ಯವಾದ ಪೂರ್ವಿಸ್ತೀನಿ ಇಲ್ಲಿ ಮಹಿಳಾ ಘಟಕದ ಅನೇಕ ತಾಯಂದ್ರ ಕೆಳಗಡೆ ಕುಂತಾರೆ ಅವರೆಲ್ಲರಿಗೂ ನಮ್ಮ ಸೋಮ ದೇವ ನಮ್ಮ ದೇವರೇಬ್ಬರಿಗೆ ಶಾಸಕರಾದ ರಾಜಗೌಡರು ರಾಜಗೌಡ ಬರ್ತಾರೆ ಅವರೊಂದ್ ಎರಡು ಮಾತಾಡಿದ ಮೇಲೆ ಇವತ್ತಿನ ಸಮಾರಂಭವನ್ನು ಯಶಸ್ವಿಗೊಳಿಸೋಣ ಯಥ ಪ್ರಕಾರ ನಾಳೆ ಹದಿನಾಲ್ಕನೇ ತಾರೀಕು ಕೋಡ್ಲು ಸಂಗಮದಲ್ಲಿ ಪಾದಯಾತ್ರೆಯ ಐದನೇ ವರ್ಷಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಕೋಡ್ಲು ಸಂಘದ ಶ್ರೀಪೀಠದಲ್ಲಿ ತೋರಿಸ್ಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ ಈಗ ರಾಜಗೌಡರು ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ವೇದಿಕೆಗೆ ಬರ್ತಾರೆ ಬಂದು ಅವರು ಪುಷ್ಪಾರ್ಪಣೆ ಮಾಡ್ತಾರೆ ಅಪ್ಪ ಗೌಡರು ಮಾತನಾಡಿದರೆ ಕೊನೆಯದಾಗಿ ಎಲ್ಲರೂ ಪರವಾಗಿ ನಂದು ಎರಡು